ನಮಸ್ಕಾರ, ನನ್ನ ಹೆಸರು Divija Nagendra Prasad. ನಾನು ಸುಕ್ರಿಯಾಗಿ Gandhi ಮತ್ತು ನೋಟಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀನಿ. ನಾನು ತುಂಬ ಚಿಕ್ಕವಳಿದ್ದೆ, ನನಗೆ ನಿಜವಾಗ್ಲೂ ಏನೂ ನೆನಪಿಲ್ಲ. ಥರ್ಡ್ ಸ್ಟ್ಯಾಂಡರ್ಡಲ್ಲಿದ್ದೆ. It was 5 years ago. ನನಗೇನು ನಿಜವಾಗ್ಲೂ ನೆನಪಿಲ್ಲ. ಬಟ್ ಡೈರೆಕ್ಟರ್ ಅಂಕಲ್ ಏನು ಹೇಳಿದ್ದಾರೆ ಹಾಗೆ ಮಾಡಿದ್ದೀನಿ ಅಷ್ಟೇ. ಖುಷಿ ಆಗ್ತಿದೆ ನನಗೆ. ಆ್ಯಕ್ಟಿಂಗ್ ಕ್ಲಾಸಸ್ ನಾನು ಅಷ್ಟೊಂದೇನು ಹೋಗಿರಲಿಲ್ಲ. ಅಂಕಲ್ ಹೆಂಗೆ ಹೇಳ್ಕೊಟ್ರು ನಾನು ಅಷ್ಟೇ ಮಾಡಿರೋದು. ಚಿಕ್ಕವಳಿದ್ದೆ. ನನ್ನ ಫಸ್ಟ್ ಮೂವಿ ಆಗಿರೋದ್ರಿಂದ ತುಂಬ ಕಲಿತೆ. ನನ್ನ ಕ್ಯಾಮ್ರಾ ಮುಂದೆ ಹೆಂಗೆ ಆ್ಯಕ್ಟ್ ಮಾಡಬೇಕು ಅಂತ ಏನೂ ಗೊತ್ತಿರಲಿಲ್ಲ. ನಮ್ಮ ಪಪ್ಪ ಸಪೋರ್ಟ್ ಮಾಡಿ, ಅಂಕಲ್ ಎಲ್ಲ ಹೇಳ್ಕೊಟ್ಟು, ಆ್ಯಂಡ್ ನನ್ನ ಫಸ್ಟ್ ಮೂವಿಲೇ ಪಪ್ಪ ಜೊತೆ ಮಾಡಿರೋದು. I'm very happy. ನನ್ನ ಶಾಲೆಗೂ ಆ ಶಾಲೆಗೂ ತುಂಬ ವ್ಯತ್ಯಾಸ ಇದೆ. ಅದು ಮಲೆನಾಡು ಕಡೆ ಇರೋ ಶಾಲೆ, ನನಗೆ ಸರ್ಕಾರಿ ಶಾಲೆ ಅಲ್ಲಿ ಆ್ಯಕ್ಟಿಂಗ್ ಮಾಡಿರೋದು ತುಂಬ ಡಿಫ್ರೆಂಟ್ ಆಗಿದೆ ಕಂಪೇರ್ ಮಾಡಿದ್ರೆ. ತುಂಬ I was very excited because ನನಗೆ ಆ್ಯಕ್ಟಿಂಗ್ ಅಂದರೆ ಶೂಟಿಂಗ್ ಸೆಟ್ಗೆ I was very new to it and sir I was excited ಅಷ್ಟೇ. Dubbing, it was very easy. Uncle guide ಮಾಡ್ದಂಗೆ ನಾನು ಎಲ್ಲ ಮಾಡಿದ್ದು. Uncle made it very easy for me. Yeah, director uncle ನಾನು ಎಷ್ಟೇ ತಪ್ಪು ಮಾಡಿದ್ರು ಯಾವತ್ತೂ ನನ್ನ ಮೇಲೆ ಕಿರ್ಚಾಡೋದು, ಕೂಗಾಡೋದು ಯಾವತ್ತೂ ಏನೂ ಮಾಡಿಲ್ಲ. ನಾನು ಎಷ್ಟೇ ನಕ್ಕಿದ್ರು ಆ್ಯಕ್ಟಿಂಗ್ ಮಾಡುವಾಗ ತುಂಬ ಪೇಷಂಟ್ ಆಗಿದ್ರು ನನ್ನ ಜೊತೆ. Uncle, thank you, thank you very much uncle. ಪುಟ್ಟ ಹುಡುಗಿ, ನನಗೇನೂ ಗೊತ್ತಿಲ್ಲ. ಸುಕ್ರಿಗೆ ಏನಂದರೆ ತಲೆಯಲ್ಲಿರೋದು ಒಂದೇ, ಒಳ್ಳೆ ನೋಟ್ ಯಾಕೆ ಕೆಟ್ಟದಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ಅಂತ. ಅದು ಸರಿಪಡ್ಸೋಕ್ಕೆ ಅವಳೇ ಕೈಗೆ ತೊಗೊತಾಳೆ ಆ ಮ್ಯಾಟರ್ನ, ಅವಳೇ ಎಲ್ಲ ನೋಡ್ತಾಳೆ. ಅದು ಅವಳ ಕೈಯಲ್ಲಿ, ಅವಳು ತುಂಬ ಇನ್ನೋಸೆಂಟ್, ತುಂಬ ಅಂದರೆ ತುಂಬ ಇನ್ನೋಸೆಂಟ್. ಅವಳಿಗೆ ಜಗತ್ತೇನು ಅಂತಲೇ ಗೊತ್ತಿರಲ್ಲ. ಆದರೂ ನಾನೇ ಸರಿಪಡ್ತೀನಿ, ಸರಿ ಮಾಡಿಸ್ತೀನಿ, ಗಾಂಧಿ ತಾತ ಹೇಳ್ದಂಗೆ ಆಗಬೇಕು ಅಂತ ಅವಳೇ ಕೈಯಲ್ಲಿ ಮ್ಯಾಟರ್ ತೊಗೊಂಡು ಅವಳೇ ಎಲ್ಲ ಮಾಡ್ತಾಳೆ, ಪ್ರೊಟೆಸ್ಟ್ ಮಾಡ್ತಾಳೆ ಗಾಂಧಿ ತಾತ ಜೊತೆ ಕುತ್ಕೊಂಡು. ಏನಿಲ್ಲ, ಅಷ್ಟೊಂದೇನಿಲ್ಲ. ಅಂಕಲ್ ಹೇಳ್ದಂಗೆ ಮಾಡು, ನೀನು ಜಾಸ್ತಿ ಏನು ಮಾಡೋಕ್ಕೆ ಹೋಗ್ಬೇಡ, ಅಂಕಲ್ ಮಾತು ಕೇಳು ಅಂತ ಮಾತ್ರ ಹೇಳ್ತಾ ಇದ್ದಿದ್ದು ಡೈರೆಕ್ಟರ್ ಅಂಕಲ್. ಇದೇ ತಿಂಗಳು 29ಕ್ಕೆ ನನ್ನ ಮೂವಿ Gandhi Mattu Notu ರಿಲೀಸ್ ಆಗ್ತಿದೆ. ಪ್ಲೀಸ್ ಬಂದು ನೋಡಿ. Thank you.